ನಮಸ್ತೆ ಫ್ರೆಂಡ್ಸ್. ಇಷ್ಟು ದಿನ ನಾವು ಬಾಡಿ ಡಯಟು, ಸಣ್ಣ ಆಗೋದು ಹೇಗೆ, ಈ ಡಯಟ್ ಅಂದ್ರೇನು, ಡಯಟ್ ಪ್ಲ್ಯಾನ್ ಹೇಗಿರುತ್ತೆ, ಏನೆಲ್ಲ ಡಯಟ್ಸ್ ಇದೆ, ಎಲ್ಲದ್ರ ಬಗ್ಗೆ ತಲೆ ಕೆಡ್ಸ್ಕೊತಾ ಇದ್ವಿ. ಇವಾಗ ಒಂದು ಬಂದಿದೆ ಮೈಂಡ್ ಡಯಟ್. ಮೈಂಡ್ ಡಯಟಾ? ಇದೇಗೆ, ಏನು ಮಾಡೋದು, ಏನೆಲ್ಲ ಇದೆ ಈ ಡಯಟ್ನಲ್ಲಿ? ಫ್ರೆಂಡ್ಸ್, ನಾನು ಮಾಹಿತಿ ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಮಧ್ಯೆಯಲ್ಲೂ ಸ್ಕಿಪ್ ಮಾಡದೆ ಮಾಹಿತಿ ಬಗ್ಗೆ ತಿಳ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಏನಿದು ಮೈಂಡ್ ಡಯಟ್ ನೋಡೋಣ, ಏನೆಲ್ಲ ಬರುತ್ತೆ ಈ ಮೈಂಡ್ ಡಯಟಲ್ಲಿ ನೋಡ್ತಾ ಹೋಗೋಣ ಫ್ರೆಂಡ್ಸ್. ನಿಮ್ಮ ಮೆದುಳಿನ ಗೆಳೆಯ ನಾವು ಅಡುಗೆ ಮನೇಲೇ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ, ಬೇರೆಲ್ಲೂ ಇಲ್ಲ. ನಮ್ಮ ಮೆದುಳಿನ ಗೆಳೆಯ ನಮ್ಮ ಅಡುಗೆ ಮನೆಯಲ್ಲೇ ಇದ್ದಾರಂತೆ. ನಿಮ್ಮ ಮೆದುಳಿನ ಗೆಳೆಯನನ್ನು ಕಂಡುಹಿಡಿದು ನಿಮ್ಮ ಮೆದುಳಿನ ಆರೋಗ್ಯವನ್ನು ಮತ್ತು ನಿಮ್ಮ ಮೆದುಳಿನ ಆಹಾರವನ್ನು ಸೇವಿಸಿ ಸುಖವಾಗಿರಿ ಅಂತ ಹೇಳ್ತಾ ಕಾರ್ಯಕ್ರಮನ ಶುರು ಮಾಡೋಣ ಫ್ರೆಂಡ್ಸ್. ಬನ್ನಿ ಶುರು ಮಾಡೋಣ. ಮೈಂಡ್ ಡಯಟ್ ಅಂದರೆ ಇಷ್ಟನೇ ಫ್ರೆಂಡ್ಸ್. ನಮ್ಮ ಮೆದುಳಿನ ಆರೋಗ್ಯವನ್ನು ಹೆಚ್ಚಿಸುವಂತಹ ಆಹಾರ ಪದಾರ್ಥಗಳಿಗೆ ಮೈಂಡ್ ಡಯಟ್ ಅಂತ ಕರಿತೀವಿ ಫ್ರೆಂಡ್ಸ್. ನಮ್ಮ ಮೈಂಡ್ ಆರೋಗ್ಯವನ್ನು, ಮೆದುಳಿನ ಆರೋಗ್ಯವನ್ನು ಯಾರು ಬಯಸ್ತಿರೋ ಅವರು ಫಸ್ಟು ಬಿಡಬೇಕಾಗಿರೋದು ಕರಿದ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳು ಮತ್ತು ಕೆಂಪು ಮಾಂಸ. ಕೆಂಪು ಮಾಂಸ ಮೀನ್ಸ್ ಚಿಕನ್ ಅಲ್ಲ, ಫಿಶ್ ಅಲ್ಲ, ಮಟನ್, ಅದನ್ನು ಅವಾಯ್ಡ್ ಮಾಡಬೇಕು ಫ್ರೆಂಡ್ಸ್. ನಮಗೆ ದೇಹದ ಆರೋಗ್ಯ ಎಷ್ಟು ಮುಖ್ಯನೋ ಮೆದುಳಿನ ಆರೋಗ್ಯ ಕೂಡ ಅಷ್ಟೇ ಮುಖ್ಯ. ನಮ್ಮ ಮೆದುಳಿನ ಆರೋಗ್ಯ ಉತ್ತಮವಾಗಿದ್ದರೆ ಒಟ್ಟಾರೆ ಮಾನಸಿಕ ಸ್ವಾಸ್ಥ್ಯ ಉತ್ತಮವಾಗಿರುತ್ತದೆ. ಇತ್ತೀಚೆಗೆ ಸಿನ್ಸಿನಾಟಿ ವಿಶ್ವವಿದ್ಯಾನಿಲಯದ ಡಾಕ್ಟರ್ ರಸೆಲ್ ಪಿ ನಾಯರ್ ಅವರ ನೇತೃತ್ವದಲ್ಲಿ ನಡೆಸಿದ ಅಧ್ಯಯನವು ಮೆದುಳಿನ ಆರೋಗ್ಯ ಹಾಗೂ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಲು ಆಹಾರ ಪದ್ಧತಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಈ ಮೈಂಡ್ ಡಯಟ್ ಸಹಾಯಕವಾಗಿದೆ. ಈ ಮೈಂಡ್ ಡಯಟ್ ಆಹಾರ ಯಾವುದೆಲ್ಲ ಇದೆ ಅಂತ ನೋಡ್ತಾ ಹೋಗೋಣ ಫ್ರೆಂಡ್ಸ್. ಕೆಲವೊಂದು ಪದಾರ್ಥಗಳು ನಮ್ಮ ದೇಹದ ಡಯಟ್ಗೆ ಬಳಸುವಂಥ ಪದಾರ್ಥಗಳು ಕೂಡ ಈ ಮೈಂಡ್ ಡಯಟ್ಗೆ ಯೂಸ್ಫುಲ್ ಆಗಿರುತ್ತೆ. ಹಾಗಿದ್ರೆ ಬನ್ನಿ ಅದೆಲ್ಲ ಯಾವುದಿದೆ ನೋಡೋಣ.
ಪಾಲಕ್, ಕೇಲ್ನಂತಹ ಸೊಪ್ಪುಗಳು, ಕಲರ್ಫುಲ್ ತರಕಾರಿಗಳು ಅಂದರೆ ಬೀಟ್ರೋಟ್, ಕ್ಯಾರೆಟ್, ಬೀನ್ಸ್, ಹಸಿರು ತರಹ ತರಕಾರಿಗಳು, ಕೆಂಪು ತರಕಾರಿಗಳು, ಬೀಟ್ರೋಟು. ತರಕಾರಿ ಅಂದ್ರೇ ಕಲರ್ಫುಲ್ಲು. ಸೊ ಕಲರ್ಫುಲ್ ತರಕಾರಿಗಳು ಯಾವುದೆಲ್ಲ ಇದೆ ಅದನ್ನು ಉಪಯೋಗಿಸ್ಬಹುದು. ಧಾನ್ಯಗಳನ್ನ ಎಷ್ಟು ಬೇಕಾದರೂ ಬಳಸಬಹುದು. ಅದರಲ್ಲೂ ಹೆಸರು ಕಾಳು ಮೊಳಕೆ ಕಟ್ಟಿ ತಿಂದರೆ ತುಂಬ ಒಳ್ಳೆಯದು. ಮೀನು ಅಥವಾ ಕೋಳಿ ಮಾಂಸ, ಇದು ಚುರುಕು ಅಂತ. ಬುದ್ಧಿ ಚುರುಕಾಗಬೇಕಂದ್ರೆ ಫಿಶ್ ತಿನ್ನಬೇಕಂತೆ. ಆ್ಯಕ್ಚುಲಿ ಫಿಶ್ ಬೆಟರ್, ಚಿಕನ್ಗಿನ್ನೂ ಬೆಟರ್ ಫಿಶ್ ಆಗಿರುತ್ತೆ. ಬೆರ್ರಿ ಹಣ್ಣು, ಊಟಕ್ಕೆ ಆಲಿವ್ ಆಯಿಲ್ ಬಳಸುವುದು ಉತ್ತಮ ಅಂತ ಹೇಳ್ತಿದ್ದಾರೆ, ಆಲಿವ್ ಆಯಿಲ್. ಇದಿಷ್ಟು ನಮ್ಮ ಮೆದುಳಿನ ಆರೋಗ್ಯಕ್ಕೆ ಉತ್ತಮವಾದ ಫುಡ್ಗಳು, ಆಹಾರ ಪದಾರ್ಥಗಳು. ಯಾವುದು ಉತ್ತಮ ಅಲ್ಲ ನೋಡೋಣವಾ? ಪೇಸ್ಟ್ರಿ ಅಥವಾ ಸಿಹಿ ಪದಾರ್ಥಗಳು, ಎಣ್ಣೆ ಜಿಡ್ಡಿನ ಅಂಶಗಳು, ಹುರಿದ ಪದಾರ್ಥಗಳು ಅಂದರೆ ಎಣ್ಣೆಯಲ್ಲಿ ಫ್ರೈ ಮಾಡಿದಂಥ ಕರಿದ ಎಣ್ಣೆಯಲ್ಲಿ ಕರಿದ ತಿಂಡಿಗಳು ಬೇಡ ಅಂತ. ಬಜ್ಜಿ, ಬೋಂಡ, ಏನೆಲ್ಲ ಈ ಸ್ನ್ಯಾಕ್ಸ್ಗಳು, ಬರ್ಗರು, ಈ ಥರ ಐಟಮ್ಸ್ ಬೇಡ ಅಂತ. ನಮ್ಮ ಮೈಂಡ್ಗೆ ಅದು ಒಳ್ಳೆಯದಲ್ಲ ಅಂತ. ಮೈಂಡಿನ ಆರೋಗ್ಯ ದೃಷ್ಟಿಯಿಂದನೂ ಅದು ಒಳ್ಳೆಯದಲ್ಲ, ದೇಹದ ಆರೋಗ್ಯ ದೃಷ್ಟಿಯಿಂದನೂ ಅದು ಒಳ್ಳೆಯದಲ್ಲ. ಯಾಕೆಂದರೆ ಬಲೂನ್ ಥರ ಊದ್ಕೊಂತೀವಿ ಒಂದು, <laughs> ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ ಹೆಚ್ಚಾಗುತ್ತೆ ನಮ್ಮ ಬಾಡಿನಲ್ಲಿ. ಸೊ ಹಾಗಾಗಿ ಕರಿದ ಪದಾರ್ಥಗಳು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈ ಅಧ್ಯಯನ ಮಾಡೋಕ್ಕೆ 10 ವರ್ಷಗಳ ಕಾಲ ತಗೊಂಡ್ರಂತೆ. 10 ವರ್ಷಗಳ ಕಾಲ 14,145 ಜನರು ಸೇರಿ ಈ ಒಂದು ಸಂಶೋಧನೆ ಮಾಡಿ ಈ ಮಾಹಿತಿನ ಕೊಟ್ಟಿದ್ದಾರೆ. ಈ ರೀತಿಯ ಡಯಟ್ ಪ್ಲ್ಯಾನ್ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ಆರೋಗ್ಯದ ದೃಷ್ಟಿಯಿಂದ ತುಂಬ ಒಳ್ಳೆಯದು ಅಂತ ತಿಳಿಸ್ಕೊಟ್ಟಿದ್ದಾರೆ. ಈ ಡಯಟ್ ಪ್ಲ್ಯಾನ್ ನಿಮಗಿಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮುಂದೆ ನಾನು ನೀಡುವಂಥ ಮಾಹಿತಿಗಳು ನಿಮಗೆ ಲಭ್ಯ ಆಗ್ತಾ ಹೋಗುತ್ತೆ ಅಂತ ಹೇಳ್ತೀನಿ. ನಮಸ್ತೆ ಫ್ರೆಂಡ್ಸ್.